ನಮಸ್ಕಾರ ಗೆಳೆಯರೇ, ಇಂದು ನಾವು ಮಾತನಾಡೋದು ಹೆಂಗಸರು ನೀವು ನೋಡುವ ಮೂರು ಹಿಡಿತದ ಸಿಗ್ನಲ್ಸ್ ಬಗ್ಗೆ. ನೀವು ಯಾವತ್ತಾದರೂ ಯೋಚಿಸಿದ್ದೀರಾ, ಅವಳು ನನ್ನನ್ನು ಇಷ್ಟಪಡುತ್ತಾಳೆಯೇ? ನನ್ನ ಕಡೆ ನೋಡ್ತಾ ಇದ್ದಾಳೆ, ಆದ್ರೆ ಗೊತ್ತಾಗ್ತಿಲ್ಲ. ನಾನು ಮಾತಾಡಿದಾಗ ಅವಳು ನಕ್ಕಾಳೆ, ಇದರ ಅರ್ಥೇನು? ಹೆಂಗಸರ ಮೈಭಾಷೆ, Body Language ಗೊತ್ತಿದ್ರೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ. ಇವತ್ತಿನ ವಿಡಿಯೋದಲ್ಲಿ ಮೂರು ಸಿಗ್ನಲ್ಸ್ ಬಗ್ಗೆ ಮಾತಾಡ್ತೀವಿ. ಇವು ನಿಮಗೆ ನೀವು ಆಕರ್ಷಣೀಯರಾಗಿದ್ದೀರಾ ಅಂತ ಸರಿಯಾಗಿ ಗುರುತಿಸಲು ಸಹಾಯ ಮಾಡುತ್ತೆ. ಮೊದಲಿಗೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಚಾನಲ್ಗೆ ಸಬ್‌ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಸಪೋರ್ಟ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಪ್ರೇರಣೆ. ಹೆಂಗಸರು ಕಣ್ಣಿನ ಮೂಲಕ ಮಾತನಾಡ್ತಾರೆ. ನೀವು ಅವಳಿಗೆ ಇಷ್ಟ ಆಗಿದ್ದರೆ ಅವಳು ನಿಮ್ಮ ಕಡೆ ಸೂಕ್ಷ್ಮವಾಗಿ ನೋಡ್ತಾಳೆ. ಹೇಗೆ ಗುರುತಿಸಬೇಕು? ನೀವು ಮಾತಾಡುವಾಗ ಅವಳು ನಿಮ್ಮ ಕಣ್ಣಿನ ಕಾಂಟ್ಯಾಕ್ಟ್ ಹಿಡಿದಿರುತ್ತಾಳೆ. ನೀವು ನೋಡದಿದ್ದಾಗ ಅವಳು ನಿಮ್ಮ ಕಡೆ ಗ್ಲಾನ್ಸ್ ಹಾಕ್ತಾಳೆ. ನೀವು ನೋಡಿದಾಗ ಅವಳು ಕಣ್ಣು ಮರೆ ಮಾಡ್ತಾಳೆ, ಶೇ ಎ ಕಾಂಟ್ಯಾಕ್ಟ್. ನನ್ನ ಫ್ರೆಂಡ್ ಒಬ್ಬಳು ಹೇಳಿದ್ಲು, ಅವಳ ಕ್ರಶ್ ಇರೋವನು ಮಾತಾಡ್ತಿದ್ರೆ ಅವಳು ಎದುರು ನೋಡಕ್ಕೆ ಭಯ ಪಡ್ತಿದ್ಲು. ಇದು ಸಹಜವಾದ ಆಕರ್ಷಣೆಯ ಸಂಕೇತ. ನೀವು ಇದನ್ನು ಗಮನಿಸಿದ್ರೆ ಅವಳು ನಿಮ್ಮಲ್ಲಿ ಇಂಟರೆಸ್ಟೆಡ್ ಇರಬಹುದು. ಮುಂದಿನ ಸಿಗ್ನಲ್ ಇನ್ನೂ ಇಂಟರೆಸ್ಟಿಂಗ್. ಹೆಂಗಸರು ಆಕರ್ಷಿತರಾದಾಗ ಅವರು ನಿಮ್ಮ ಸುತ್ತಲೂ ಹೆಚ್ಚು ಸಮಯ ಕಳೆಯಲು ಟ್ರೈ ಮಾಡ್ತಾರೆ. ಹೇಗೆ ಗುರುತಿಸಬೇಕು? ನೀವು ಇರೋ ಜಾಗಕ್ಕೆ ಬರುತ್ತಾಳೆ ಅನಾವಶ್ಯಕವಾಗಿ. ನಿಮ್ಮ ಮಿತ್ರರ ಗುಂಪಿನಲ್ಲಿ ಸೇರಿಕೊಳ್ಳುತ್ತಾಳೆ. ನಿಮ್ಮ ವಿಷಯ ಕೇಳೋದು, ಎಕ್ಸ್ ಅವನು ಏನ್ ಮಾಡ್ತಿದ್ದಾನೆ? ನನ್ನ ಕ್ಲಾಸ್ನಲ್ಲಿ ಒಬ್ಬಳು ಗೆಳತಿ ಇದ್ರು. ನಾನು ಲೈಬ್ರರಿಗೆ ಹೋದ್ರೆ ಅವಳು ಬರ್ತಿದ್ಲು. ನಾನು ಜಿಮ್ಗೆ ಹೋದ್ರೆ ಅವಳು ಮೆಂಬರ್ಶಿಪ್ ತಗೊಂಡ್ಲು. ಇದು ಕ್ಲಿಯರ್ ಸಿಗ್ನಲ್. ಅವಳು ನಿಮ್ಮ ಅಟೆನ್ಷನ್ ಬೇಕು ಅಂತ. ಈಗ ಮೂರನೇ ಸಿಗ್ನಲ್ ಬಹಳ ಮುಖ್ಯ. ಹೆಂಗಸರು ಇಷ್ಟಪಟ್ಟವರನ್ನು ಟೀಸ್ ಮಾಡ್ತಾರೆ ಅಥವಾ ಕಾಂಪ್ಲಿಮೆಂಟ್ ಕೊಡ್ತಾರೆ. ಹೇಗೆ ಗುರುತಿಸಬೇಕು? ನೀವು ಚಾನೆ ಸ್ಮಾರ್ಟ್ ಆಗಿ ಇದ್ದೀರಾ ಅಂತ ಹೇಳ್ತಾಳೆ. ನಿಮ್ಮ ವಿಚಿತ್ರ ಅಭ್ಯಾಸಗಳನ್ನು ಗಮನಿಸ್ತಾಳೆ. ಎಕ್ಸ್ ನೀವು ಯಾವತ್ತೂ ಸರಿಯಾಗಿ ಕೂರಲ್ಲ. ನಿಮ್ಮೊಂದಿಗೆ ಪ್ಲೇಫುಲ್ ಆರ್ಗ್ಯುಮೆಂಟ್ಸ್ ಮಾಡ್ತಾಳೆ. ನನ್ನ ಒಬ್ಬ ಫ್ರೆಂಡ್ ಹೇಳಿದ್ರು, ಅವನ ಜೋಕೆ ಅವನಿಗೆ ಡೈಲಿ ಒಂದು ಕಾಂಪ್ಲಿಮೆಂಟ್ ಕೊಡ್ತಿದ್ಲು. ನಿನ್ನ ಸ್ಮೈಲ್ ಚೆನ್ನಾಗಿದೆ, ನೀನು ಈ ಶರ್ಟ್ನಲ್ಲಿ ನೈಸ್ ಆಗಿ ಇದ್ದೀಯಾ ಅಂತ. ಇದನ್ನೆಲ್ಲ ನೋಡಿದ್ರೆ ಅವಳು ನಿಮ್ಮಲ್ಲಿ ಇಂಟರೆಸ್ಟೆಡ್ ಇದ್ದಾಳೆ. ಸೊ ಗೆಳೆಯರೇ, ಈ ಮೂರು ಸಿಗ್ನಲ್ಸ್ ನಿಮ್ಮ ಜೀವನದಲ್ಲಿ ಗಮನಿಸಿದ್ದೀರಾ? ಕಾಮೆಂಟ್ಸಲ್ಲಿ ಹೇಳಿ. ಮತ್ತೆ ಹೇಳ್ತೀನಿ, ಚಾನಲ್ಗೆ ಸಬ್‌ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಮುಂದಿನ ವಿಡಿಯೋದಲ್ಲಿ ಹೆಂಗಸರು ಇಷ್ಟಪಡದ ಮೂರು ವಿಷಯಗಳು ಬಗ್ಗೆ ಮಾತಾಡೋಣ. ಧನ್ಯವಾದಗಳು, ಮತ್ತೆ ಸಿಗೋಣ.
ಐ.